ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಪೂರ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋವನ್ನು ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋದಲ್ಲಿ varahi ದೇವಿಯ ದೇವಸ್ಥಾನ ಎಲ್ಲಿದೆ ಹಾಗೂ ದೇವಸ್ಥಾನದ ಇತಿಹಾಸವೇನು, ದೇವಸ್ಥಾನದ ಹಿನ್ನೆಲೆ ಏನು ಹಾಗೂ ದೇವಸ್ಥಾನದ ಪೂಜಾ ಸಮಯ ಎಲ್ಲವನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಒಂದು ಬೆಂಬಲ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಉತ್ತರ ಪ್ರದೇಶ ರಾಜ್ಯದ ಗಂಗಾ ನದಿ ತೀರದಲ್ಲಿರುವ ಅತ್ಯದ್ಭುತ ನಗರ ಕಾಶಿ. ಇದನ್ನೇ ವಾರಣಾಸಿ ಎಂದು ಕರೆಯುತ್ತಾರೆ. ಇದೇ ನಗರದ ತ್ರಿಪುರ ಭೈರವಿ ಘಾಟ್ನಲ್ಲಿರುವ ಅತಿ ಶಕ್ತಿಯುತವಾದ ದೇವಾಲಯ varahi ದೇವಾಲಯ. ಈ ದೇವಸ್ಥಾನ ಕಾಶಿ ವಿಶ್ವನಾಥನ ದೇವಸ್ಥಾನದಿಂದ ಬರೀ ಕಾಲ್ನಡಿಗೆಯಷ್ಟು ದೂರದಲ್ಲಿದೆ. ಈ varahi ದೇವಾಲಯಕ್ಕೆ ಹೋಗಬೇಕೆಂದರೆ ಒಂದು ಇಕ್ಕಟ್ಟಾದ ದಾರಿಯ ಮೂಲಕ ಪ್ರಯಾಣಿಸಬೇಕು. ಮುಂದೆ ನಡೆದರೆ ಒಂದು ಕೆಂಪು ಬಣ್ಣದಲ್ಲಿರುವ ಬಾಗಿಲು ಕಾಣಿಸುತ್ತದೆ. ಅದೇ varahi ದೇವಸ್ಥಾನ. ಈ ದೇವಾಲಯದಲ್ಲಿರುವ ಅಮ್ಮನವರು ಭೂಗರ್ಭದಲ್ಲೇ ಅತಿ ದೊಡ್ಡದಾಗಿ ಉಗ್ರ ಸ್ವರೂಪಿಣಿಯಾಗಿ ದರ್ಶನ ನೀಡುತ್ತಾರೆ. ಆದರೆ ದೇವಿ ಉಗ್ರ ಸ್ವರೂಪಿ ಆಗಿರುವುದರಿಂದ ಈ ಆಲಯದೊಳಗೆ ಪೂಜಾರಿಯನ್ನು ಹೊರತುಪಡಿಸಿ ಮತ್ಯಾರಿಗೂ ಕೂಡ ಪ್ರವೇಶ ಇಲ್ಲ. ಅದೇ ರೀತಿ varahi Devi ರಾತ್ರಿ ದೇವತೆ. ಈ ದೇವಿ ರಾತ್ರಿ ವೇಳೆ ಕಾಶಿನಗರವನ್ನು ಕಾವಲು ಕಾಯುತ್ತಾಳೆ. ಈಕೆ ಅಲ್ಲಿನ ಗ್ರಾಮ ದೇವತೆ ಕೂಡ ಹೌದು. ಬೆಳಗ್ಗಿನ ಜಾವ ಕಾಶಿನಗರವನ್ನು ಕಾಲಭೈರವ ಕಾವಲು ಕಾಯುತ್ತಾರೆ. ರಾತ್ರಿ ಇಡೀ varahi Devi ಕಾವಲು ಕಾಯುತ್ತಾರೆ ಎಂದು ನಂಬಲಾಗುತ್ತದೆ. ಇನ್ನು varahi ದೇವಿಯು ಬೆಳಗಿನ ವೇಳೆ ವಿಶ್ರಾಂತಿ ಪಡೆದುಕೊಳ್ಳುತ್ತಾಳೆ. ಇದೇ ಕಾರಣದಿಂದಲೇ ಈ ದೇವಾಲಯವನ್ನು ಬರೀ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾತ್ರ ತೆಗೆಯುತ್ತಾರೆ. ಆ ಸಮಯದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರು ಭೂಗ್ರಹದೊಳಗೆ ಪ್ರವೇಶಿಸಿ varahi Devi ಆಲಯಕ್ಕೆ ಹೋಗಿ ಬರೀ ಹತ್ತು ನಿಮಿಷದೊಳಗೆ ಪೂಜೆ, ಆರತಿ ಎಲ್ಲವನ್ನ ಮುಗಿಸಿ ಹೊರಬರುತ್ತಾರೆ. ಈ ಪ್ರಧಾನ ಅರ್ಚಕರು ಕೂಡ ಆಲಯದೊಳಗೆ ಪ್ರವೇಶಿಸುವುದಕ್ಕೆ ಮುನ್ನ ದೇವಿಯನ್ನ ಮಾಯಿ ಮಾಯಿ ಎಂದು ಕರೆಯುತ್ತಾ, ಅಮ್ಮ, ಈ ದಿನ ನೀವು ಯಾವ ವಸ್ತ್ರ ಧರಿಸಬೇಕು ಅಂದುಕೊಂಡಿದ್ದೀರಾ, ಯಾವ ರೂಪದಲ್ಲಿ ಭಕ್ತರಿಗೆ ದರ್ಶನ ಕೊಡಬೇಕು ಅಂದುಕೊಂಡಿದ್ದೀರಾ ಎಂದು ಮಾತನಾಡುತ್ತಾ ಆಲಯದೊಳಗೆ ಪ್ರವೇಶಿಸಿ ಅಲ್ಲಿ ದೇವಿಣಿ ಸಂಪ್ರದಾಯದ ಪ್ರಕಾರ ಎಲ್ಲ ಪೂಜೆಗಳನ್ನು ಮಾಡಿ ಮುಗಿಸಿ ಅದಾದ ನಂತರ ದಿನವಿಡೀ ಆಲಯವನ್ನು ಮುಚ್ಚುತ್ತಾರೆ.
ಆದರೆ ಸಾಮಾನ್ಯ ಭಕ್ತರಾದ ನಮಗೆ ಈ ದೇವಾಲಯದ ಒಳಗೆ ಹೋಗಲು ಅನುಮತಿ ಇಲ್ಲ. ಯಾಕೆಂದರೆ ಇಲ್ಲಿನ ದೇವಿ ಈ ಉಗ್ರ ಸ್ವರೂಪಿಣಿಯ ದರ್ಶನ ಪಡೆಯುವ ಶಕ್ತಿ ಸಾಮರ್ಥ್ಯ ಕೇವಲ ಗುರುವಿನಿಂದ ಮಂತ್ರೋಪದೇಶ ಪಡೆದುಕೊಂಡ ಆಧ್ಯಾತ್ಮಿಕ ಲಕ್ಷಣಗಳನ್ನು ಹೊಂದಿರುವ ಕೆಲವರಿಗೆ ಮಾತ್ರ ಇರುತ್ತೆ. ಹಾಗಾಗಿ ನಮ್ಮಂಥವರು ಕೂಡ ಈ ದೇವಿಯ ದರ್ಶನ ಪಡೆಯಬೇಕು ಅನ್ನುವ ಉದ್ದೇಶದಿಂದ ಭೂಗ್ರಹದಲ್ಲಿರುವ ದೇವಾಲಯದ ಮೇಲಿನ ಅಂತಸ್ತಿನಲ್ಲಿ ಎರಡು ರಂಧ್ರಗಳನ್ನು ಏರ್ಪಾಡು ಮಾಡಿದ್ದಾರೆ. ಅದರಲ್ಲಿ ಒಂದು ರಂಧ್ರದಿಂದ ನೋಡಿದರೆ ದೇವಿಯ ಮುಖ, ಮತ್ತೊಂದು ಇನ್ನೊಂದು ರಂಧ್ರದ ಮುಖದಲ್ಲಿ ನೋಡಿದರೆ ದೇವಿಯ ಪಾದ ನಮಗೆ ಕಾಣಸಿಗುತ್ತದೆ. ಅಷ್ಟು ದೂರದಿಂದ ದೇವಿಯ ದರ್ಶನ ಪಡೆದರೂ ಕೂಡ ಅಮ್ಮನ ವಿಗ್ರಹದಿಂದ ಉದ್ಭವಿಸುವಂತಹ ಶಕ್ತಿಯನ್ನು ನಾವು ಕೂಡ ಅನುಭವಕ್ಕೆ ಪಡೆದುಕೊಳ್ಳಬಹುದು. ದಕ್ಷ ಯಜ್ಞದಲ್ಲಿ ದಹನವಾದ ಸತೀದೇವಿಯ ಹಲ್ಲಿನಿಂದ varahi Devi ಜನಿಸಿದರೆಂದು ವಾರಣಾಸಿಯಲ್ಲಿರುವ varahi Devi ಶಕ್ತಿಪೀಠದಲ್ಲಿ ಒಬ್ಬರು ಎಂದು ಕಾಶಿಖಂಡ ಪುರಾಣ ಹೇಳುತ್ತದೆ. ಲಲಿತಾದೇವಿ ರಾಕ್ಷಸರೊಂದಿಗೆ ಯುದ್ಧ ಮಾಡುತ್ತಿರುವಾಗ ಈ varahi ದೇವಿಯೇ ಲಲಿತಾದೇವಿಯ ಸರ್ವ ಸೈನ್ಯ ಅಧ್ಯಕ್ಷೆಯಾಗಿದ್ದರು. ನಮಗೆ ಸಮಾಜದಲ್ಲಿ ಪ್ರತಿಷ್ಠೆ ಹಾಗೂ ಗೌರವ ದಕ್ಕಬೇಕು ಎಂದರೆ ಈ varahi ದೇವಾಲಯಕ್ಕೆ ಹೋಗಿ ಬರಬೇಕು. ನಮ್ಮ ಕೋರಿಕೆ ನೆರವೇರಿಸಿಕೊಳ್ಳಲು ನಾವು ಮಾಡುವಂತಹ ಅನ್ವೇಷಣೆ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಅಂದರೆ ಇಲ್ಲಿಗೆ ಬಂದ ನಂತರ ನಮ್ಮ ಯಾವುದೇ ಕೋರಿಕೆ ಬಾಕಿ ಇರುವುದಿಲ್ಲ, ಎಲ್ಲವೂ ತೀರಿ ಹೋಗುತ್ತದೆ. ತಾಂತ್ರಿಕ ಸಾಧಕರು ಕೂಡ varahi ದೇವಿಯನ್ನು ಪೂಜಿಸುತ್ತಾರೆ. ಸೂರ್ಯಾಸ್ತದ ನಂತರ ಸೂರ್ಯ ಉದಯಕ್ಕೂ ಮುನ್ನ ಈ ದೇವಿಯನ್ನು ಪೂಜಿಸಿದರೆ ಫಲಪ್ರದವಾಗುತ್ತೆ ಎಂದು ತಾಂತ್ರಿಕರು ಹೇಳುತ್ತಾರೆ. ಈ ದೇವಿಯನ್ನು ಧೂಮ್ರವರಾಹಿ ಮತ್ತು ಧೂಮಾವತಿ ಎಂದು ಕರೆಯುತ್ತಾರೆ. ಈ ದೇವಿ ನ್ಯಾಯದೇವತೆ. ಅದಕ್ಕೆ ಭಕ್ತರು ನ್ಯಾಯಪರವಾದ ಸಮಸ್ಯೆಗಳಿಗೆ ಬಗೆಹರಿಸಿಕೊಳ್ಳಲು ಇಲ್ಲಿ ಬಂದು ಬೇಡಿಕೊಳ್ಳುತ್ತಾರೆ. ನ್ಯಾಯಾಲಯದಲ್ಲಿ ಯಾವುದಾದರೂ ನಿಮಗೆ ಸಂಬಂಧಪಟ್ಟ ಕೇಸುಗಳು ಬಾಕಿ ಇದ್ದರೂ ಕೂಡ ಈ ದೇವಿಯ ದರ್ಶನ ಪಡೆದುಕೊಂಡರೆ ಅದು ಕೂಡ ಬಗೆಹರಿಯುತ್ತೆ. ಅಸಾಧ್ಯ ಎನ್ನುವುದನ್ನು ಸಾಧ್ಯ ಎಂದು ಮಾಡಿ ತೋರಿಸುತ್ತಾಳೆ. ಆದರೆ ಈ ದೇವಿಯನ್ನು ದೆವ್ವ, ಭೂತ, ಯಕ್ಷಿಣಿಯರು ಸಂಜೆ ವೇಳೆ ಪೂಜಿಸುತ್ತಾರಂತೆ. ಅದಕ್ಕಾಗಿಯೇ ಯಾರಾದರೂ ಸಂಜೆ ವೇಳೆಯಲ್ಲಿ ದೇವರ ದರ್ಶನ ಪಡೆಯಲು ಹೋದರೆ ಅವರು ಜೀವಂತವಾಗಿ ಆಚೆ ಬರುವುದಿಲ್ಲವೆಂದು ಅಲ್ಲಿನವರು ಹೇಳುತ್ತಾರೆ. ಹಾಗೆ ಈ varahi Devi ದಂಡನಾಯಕಿ ಕೂಡ ಹೌದು. ಈ ದೇವಿಯ ಮುಂದೆ ಯಾರಾದರೂ ತಪ್ಪು ಕೆಲಸ ಮಾಡಿದರೆ ದೇವಿಯವರನ್ನು ದಂಡಿಸದೆ ಬಿಡುವುದಿಲ್ಲ. ಒಂದು ದಿನ ಒಬ್ಬ ಪೂಜಾರಿ ದೇವಿಯ ಪೂಜೆ ಮಾಡಲು ಭೂಗ್ರಹದೊಳಗೆ ಹೋಗಿ ಪೂಜೆ ಮಾಡುವಾಗ ಕೆಲವು ತಪ್ಪಾದ ಮಂತ್ರಗಳನ್ನು ಹೇಳುತ್ತಾನೆ. ಅದಕ್ಕೆ varahi ದೇವಿಗೆ ಕೋಪ ಬಂದು ಆ ಪೂಜಾರಿಯನ್ನು ನುಂಗಿಬಿಟ್ಟಳು ಎಂದು ಅಲ್ಲಿನ ಜನರು ಹೇಳುತ್ತಾರೆ. ಒಂದು ದಿನ ಹೊಸದಾಗಿ ಮದುವೆಯಾದ ದಂಪತಿಗಳು ಕಾಶಿಗೆ ದರ್ಶನಕ್ಕೆಂದು ಹೋಗುತ್ತಾರೆ. ಅವರು ವಾರಣಾಸಿಯಲ್ಲಿರುವ ಎಲ್ಲ ದೇವಸ್ಥಾನಗಳನ್ನು ದರ್ಶನ ಮಾಡಿ ಕೊನೆಯದಾಗಿ varahi Devi ಆಲಯಕ್ಕೂ ಕೂಡ ಭೇಟಿ ನೀಡುತ್ತಾರೆ.
ಆದರೆ ಅವರು ಬಂದ ಸಮಯದಲ್ಲಿ ಆ ಆಲಯ ಮುಚ್ಚಲಾಗಿತ್ತು. ಆದರೂ ಕೂಡ ಪೂಜಾರಿ ಬೇಡ ಎಂದು, ದೇವಿ ವಿಶ್ರಾಂತಿ ಮಾಡುವ ಸಮಯ ಎಂದು ಎಷ್ಟೇ ಹೇಳಿದರೂ ಕೇಳದೆ ದರ್ಶನ ಮಾಡೋಕೆ ಹೋಗುತ್ತಾರೆ. ಅದು ಇದು ಎಂದು ತಕರಾರು ತೆಗೆದು ಬಲವಂತವಾಗಿ ಆಲಯದೊಳಗೆ ಪ್ರವೇಶಿಸುತ್ತಾರೆ. ಆದರೆ ಅವರ ಅದೃಷ್ಟ ಚೆನ್ನಾಗಿತ್ತು, ಸಾವಿನಿಂದ ತಪ್ಪಿಸಿಕೊಂಡು ಕೇವಲ ಇಬ್ಬರು ಮೂರ್ಛೆ ಹೋಗುತ್ತಾರೆ. ಅದಾದ ನಂತರ ಆಲಯದ ಅರ್ಚಕರು ಆ ದಂಪತಿಗಳನ್ನು ಹೊರಗೆ ಕರೆತಂದು ಹತ್ತು ಅರ್ಚಕರು ಒಂದು ಗಂಟೆಯ ಕಾಲ ಶಾಂತಿ ಮಂತ್ರವನ್ನು ಪಠಿಸಿದ ನಂತರ ಆ ದಂಪತಿಗಳು ಮೂರ್ಛೆಯಿಂದ ಹೊರಬರುತ್ತಾರೆ. ಇದು ಯಾವುದೇ ಪುರಾತನ ಕಾಲದಲ್ಲಿ ನಡೆದಿರುವುದಲ್ಲ, ಸಂಘಟನೆ ಅಲ್ಲ, ಒಂದೆರಡು ವರ್ಷಗಳ ಹಿಂದೆ ನಡೆದಿರೋದು. ಇದು ನಿಜಾನ ಅನ್ನೋ ಪ್ರಶ್ನೆಗೆ ಅಲ್ಲಿರೋ ಅರ್ಚಕರು ಹೇಳುವುದೇನೆಂದರೆ, ಸೂರ್ಯ ಒಬ್ಬನೇ ಇರುತ್ತಾನೆ, ಆದರೆ ನಾವು ಸೂರ್ಯ ಹುಟ್ಟುವಾಗ ಮುಳುಗುವಾಗ ಮಾತ್ರ ಅವನನ್ನು ನೋಡೋಕೆ ಸಾಧ್ಯವಾಗುತ್ತೆ. ಆದರೆ ಮಧ್ಯಾಹ್ನ ಸೂರ್ಯನನ್ನು ಬರಿಗಣ್ಣಿನಿಂದ ನೋಡೋಕೆ ಸಾಧ್ಯವಿಲ್ಲ. ಅದೇ ರೀತಿ varahi ದೇವಿಯನ್ನು ಕೂಡ ನೋಡೋಕೆ ಒಂದು ಸಮಯವಿದೆ. ಅದೇ ರೀತಿ ನಿಮಗೆ ಇಷ್ಟ ಬಂದಾಗಲೆಲ್ಲ ಆ ದೇವಿ ದರ್ಶನ ಪಡೆಯುವುದಕ್ಕೆ ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಅದೇ ರೀತಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೂಡ ಒಂದು ಸಂಗತಿ ನಡೆದಿತ್ತು. ಇಬ್ಬರು ಮುಸ್ಲಿಂ ಯುವಕರು varahi Devi ದೇವಾಲಯದ ಅರ್ಚಕರ ಬಳಿ ಬಂದು, ಏನ್ರಿ ಪೂಜಾರಿ, ನಿಮಗೆ ಬುದ್ಧಿ ಇಲ್ವಾ? ಹಂದಿನ ನಾವು ನೋಡೋಕೆ ಅಸಹ್ಯ ಪಡುತ್ತೇವೆ, ಅಷ್ಟು ಅಸಹ್ಯವಾದ ಪ್ರಾಣಿ ಹಂದಿ. ಹಂದಿ ನಮ್ಮ ಮನೆಗೆ ಬಂದರೆ ನಾವು ವಾಸ ಮಾಡುವ ಮನೆಯನ್ನು ಖಾಲಿ ಮಾಡುತ್ತೇವೆ. ಅಂತಹ ಹಂದಿಯ ರೂಪದಲ್ಲಿರುವ ದೇವಿಯನ್ನು ನೀವು ಯಾವ ರೀತಿ ಪೂಜೆ ಮಾಡುತ್ತೀರಿ? ನಿಮ್ಮ ಹಿಂದೂಗಳಿಗೆ ಬುದ್ಧಿ ಇಲ್ವಾ ಎಂದು ಹೇಳುತ್ತಾನೆ. ಕೋತಿ, ಹಂದಿ, ಹಾವು ಇಂತಹ ನೀಚ ಪ್ರಾಣಿಗಳ ಮುಖ ಇರುವವರನ್ನ ಯಾವ ರೀತಿ ನೀವು ಪೂಜೆ ಮಾಡುತ್ತೀರಿ ಎಂದು ಕೇಳುತ್ತಾನೆ. ಆಗ ಅರ್ಚಕರು ಸ್ವಲ್ಪನೂ ಕೋಪ ಮಾಡಿಕೊಳ್ಳದೆ, ನೋಡಪ್ಪ, ನಮ್ಮ ಸಂಪ್ರದಾಯ ಧರ್ಮದ ಬಗ್ಗೆ ಗೊತ್ತಲ್ವಾ? varahi Devi ಮಹಾನ್ ಶಕ್ತಿಯುತವಾದ ದೇವತೆ, ಆ ತಾಯಿಯ ಬಗ್ಗೆ ಈ ರೀತಿ ಮಾತನಾಡಬೇಡ ಎಂದು ಹೇಳುತ್ತಾರೆ. ಅದಕ್ಕೆ ಆ ತರಲೆ ಯುವಕರು, ಈ ಪುರಾಣವನ್ನು ಬೇರೆ ಯಾರ ಹತ್ತಿರನಾದರೂ ಹೇಳಿ, ನಿಮ್ಮ varahi ದೇವಿಗೆ ಅಷ್ಟೊಂದು ನಿಮ್ಮ varahi ದೇವಿಗೆ ಅಷ್ಟೊಂದು ಶಕ್ತಿ ಇದೆಯಾ ಎಂದು ಆ ಹುಡುಗರು ನಗುತ್ತಾರೆ. ಹೌದ್ರಪ್ಪ, varahi Devi ರಾತ್ರಿ ಓಡಾಡುತ್ತಾ ಪ್ರಜೆಗಳನ್ನು ಕಾವಲು ಕಾಯುತ್ತಾಳೆ ಅಂತ ಹೇಳುತ್ತಾರೆ. ಆದರೂ ಸುಮ್ಮನಿರದೆ ಏನೇನೋ ವ್ಯಂಗ್ಯವಾಗಿ ಆ ಯುವಕರು ಮಾತನಾಡುತ್ತಾರೆ. ಆದರೆ ಅರ್ಚಕರು ಇಂತಹ ಮುಟ್ಟಾಳರ ಹತ್ತಿರ ಮಾತನಾಡೋದೇನು ಎಂದುಕೊಂಡು, ನೋಡ್ರಪ್ಪ, ಇದು varahi Devi ಗ್ರಾಮ ಸಂಚಾರಕ್ಕೆ ಹೊರಡುವ ಸಮಯ, ನೀವು ಇಲ್ಲಿ ಇರಬೇಡಿ, ದೇವಿ ಕೋಪಕ್ಕೆ ಗುರಿಯಾಗುತ್ತೀರಿ ಎಂದು ಹೇಳುತ್ತಾರೆ ಮತ್ತು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆದರೆ ಯುವಕರು ಮಾತ್ರ ಇದೆಲ್ಲ ಸುಳ್ಳು ಎಂದು ಪತ್ತೆ ಹಚ್ಚೋಣ ಎಂದು ದೇವಿಯ ಪರೀಕ್ಷೆ ಮಾಡಲು ಅಲ್ಲೇ ಇರುತ್ತಾರೆ.
ಸ್ವಲ್ಪ ಹೊತ್ತಿನ ನಂತರ ಒಂದು ಭಯಾನಕ ಶಬ್ದ ಕೇಳುತ್ತೆ. ಒಂದು ಭಯಾನಕ ಹಂದಿ ಕೂಗಿದ ಹಾಗೆ ಕೇಳಿಸುತ್ತೆ. ಆದರೂ ಕೂಡ ಅಹಂಕಾರದಿಂದ ಅವರಿಬ್ಬರು ಕೂಡ ಅಲ್ಲೇ ನಿಂತುಕೊಳ್ಳುತ್ತಾರೆ. ಅವರಲ್ಲಿ ಒಬ್ಬ, ನನಗೆ ಯಾಕೋ ಭಯವಾಗ್ತಿದೆ, ಇಲ್ಲಿದ್ರೆ ಏನೋ ಅಪಾಯ ನಡೆಯುತ್ತೆ, ಬಾ ಹೋಗೋಣ ಎಂದು ಹೇಳುತ್ತಾನೆ. ಆದರೆ ಇನ್ನೊಬ್ಬ, ಅದೇನಿಲ್ಲ ಕಣೋ, ಅದೆಲ್ಲ ಡ್ರಾಮಾ, ನಾವು ಇಲ್ಲೇ ಇದ್ದು ಕಂಡುಹಿಡಿಯೋಣ ಎಂದು ಹೇಳುತ್ತಾನೆ. ಇಲ್ಲ ಕಣೋ, ಪೂಜಾರಿ ಹೇಳಿದಂತೆ ನಡೀತಿದೆ ಅಂತ ಇನ್ನೊಬ್ಬ ಹೇಳುತ್ತಾನೆ. ನಮಗೆ ರಕ್ಷಣೆಯಾಗಿ ಅಲ್ಲ ಇದ್ದಾರೆ ಎಂದು ಹೇಳುತ್ತಾನೆ. ಅಷ್ಟು ಸಾಲದು ಅಂತ ಚಪ್ಪಲಿ ಕಾಲಿನಿಂದ ದೇವಸ್ಥಾನದ ಗೋಡೆಯ ಮೇಲೆ ಜೋರಾಗಿ ಬಡಿಯುತ್ತಾನೆ. ಕೂಡಲೇ varahi Devi ಉಗ್ರ ರೂಪದಲ್ಲಿ ಹೊರಬರುತ್ತಾಳೆ. ಆಕೆಯ ಉಗ್ರ ಭಯಾನಕ ರೂಪ ನೋಡಿ ಒಬ್ಬ ಅಲ್ಲೇ ರಕ್ತಕಾರಿ ಸಾಯುತ್ತಾನೆ. ಇನ್ನೊಬ್ಬ ಮೂರ್ಛೆ ಹೋಗಿರುತ್ತಾನೆ. ಅಲ್ಲಿಯವರು ಬೆಳಗ್ಗೆ ಬಂದು ಅವನ ಮುಖಕ್ಕೆ ನೀರು ಹಾಕಿ ಎಬ್ಬಿಸುತ್ತಾರೆ. ಏನಾಯಿತು ಎಂದು ಅಲ್ಲಿಯವರು ಕೇಳುತ್ತಾರೆ. ಮೂರ್ಛೆ ಹೋಗಿರುವ ಹುಡುಗ ಎದ್ದು ರಾತ್ರಿ ಏನೆಲ್ಲ ಆಯಿತು ಅನ್ನೋದನ್ನು ಹೇಳುತ್ತಾನೆ. ನಾನು ಬೇಡ ಅಂದರೂ ಕೂಡ ಇವನು ಗೋಡೆಗೆ ಚಪ್ಪಲಿ ಕಾಲಿನಿಂದ ಒದ್ದ, ದೇವಸ್ಥಾನದೊಳಗಿಂದ ಉಗ್ರರೂಪಿಯಾದ ದೇವಿ ಬಂದರು ಅಂತ ಹೇಳಿ ಅವನು ಕೊನೆಗೆ ರಕ್ತಕಾರಿ ಸಾಯುತ್ತಾನೆ. ಅವರಿವರು ಅಂತ ಅಲ್ಲ, ನಮ್ಮ ಧರ್ಮದಲ್ಲೂ ಕೂಡ ಅನೇಕರು ಈ ರೀತಿ ನಡೆದುಕೊಳ್ಳುತ್ತಾರೆ. ಅಂಥವರಿಗೆ ನಾವು ಹೇಳೋದು ಒಂದೇ ಮಾತು, ನಿಮಗೆ ನಂಬಿಕೆ ಇಲ್ಲವಾದರೆ ಬಿಟ್ಟು ಬಿಡಿ. ಯಾರು ಕೂಡ ಯಾರು ಕೂಡ ನಿಮ್ಮನ್ನು ನಂಬಿ ಎಂದು ಬಲವಂತ ಮಾಡಲ್ಲ. ಆದರೆ ದೇವರ ವಿಷಯದಲ್ಲಿ ಅಹಂಕಾರ ಪಡಬೇಡಿ, ಅದು ನಿಮಗೆ ಕೆಟ್ಟದನ್ನು ಮಾಡುತ್ತೆ ಎಂದು ಮರೆಯಬೇಡಿ. ಇಂತಹ ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.